ಈ ಕಣ್ಗಳನ್ನು ಕಾಪಾಡೋ ರೆಪ್ಪೆಗಳು ನೀನೆ, ಈ ತೋಳ್ಗಳಿಗೆ ಬಲ ಕೊಡುವ ರೆಕ್ಕೆಗಳು ನೀನೆ, ನನ್ನೆದೆಯ ಗುಂಡಿಗೆಯ ಗಟ್ಟಿತನ ನೀನೆ, ನಾನಾಡೋ ನುಡಿಗಳಲ್ಲಿ ದಿಟ್ಟತನ ನೀನೆ.
Friends, welcome to my channel. ನೋಡಿ, ನಮ್ಮ ಮನೇಲಿ Brahma Kamala.
ಎಲ್ಲ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ನಮಸ್ಕಾರಗಳು. Brahma Kamala, Brahma Kamal ವೈಜ್ಞಾನಿಕವಾಗಿ ಸಾಶ್ರಯ ಅಬ್ವಾಲೈಟ ಎಂದು ಕರೆಯಲ್ಪಡುವ ಈ ಪೌರಾಣಿಕ ಮತ್ತು ಪವಿತ್ರ ಹೂವು ಹಿಮಾಲಯದ ಪ್ರದೇಶದಲ್ಲಿ ಮುಖ್ಯವಾಗಿ ಕಂಡುಬರುತ್ತದೆ. ಇದನ್ನು ಹಿಂದೂ ಧರ್ಮದಲ್ಲಿ ದೇವಮಾನ್ಯವಾದ ಹೂವಿಗೆ ಉನ್ನತ ಸ್ಥಾನ ನೀಡಲಾಗಿದೆ. ಬ್ರಹ್ಮ ಎಂಬ ಪದವು ಸೃಷ್ಟಿಕರ್ತನಾದ ಬ್ರಹ್ಮನಿಗೆ ಸಂಬಂಧಿಸಿದ್ದಾಗಿದೆ. ಇದು ಸಾಮಾನ್ಯವಾಗಿ ರಾತ್ರಿ ಆಗುವ ಹೂವಿನಾಗಿದ್ದು ವರ್ಷದಲ್ಲಿ ಒಂದೇ ಬಾರಿ ಅರಳುತ್ತದೆ. ಹಾಗಾಗಿ ಇದನ್ನು ಅತ್ಯಂತ ಅಪರೂಪವಾದ ಮತ್ತು ಶ್ರೇಷ್ಠ ಹೂವಿನೆಂದು ಪರಿಗಣಿಸಲಾಗುತ್ತದೆ. Brahma Kamala ದ ಮಹತ್ವ. 1. ಧಾರ್ಮಿಕ ಮಹತ್ವ. ಹಿಂದೂ ಧರ್ಮದಲ್ಲಿ ಈ ಹೂವನ್ನು ಬ್ರಹ್ಮದೇವನಿಗೆ ಅರ್ಪಿಸಲಾಗುತ್ತದೆ. ಇದು ಶುದ್ಧತೆಯ ಮತ್ತು ದೇವತೆಗಳ ಅನುಗ್ರಹದ ಸಂಕೇತವಾಗಿದೆ. ವಿಭಿನ್ನ ಪೂಜಾ ವಿಧಾನಗಳಲ್ಲಿ ಈ ಹೂವನ್ನು ಬಳಸಲಾಗುತ್ತದೆ, ವಿಶೇಷವಾಗಿ ಶ್ರಾವಣ ಮಾಸ, ನವರಾತ್ರಿ ಮತ್ತು ಮಹಾಶಿವರಾತ್ರಿಯ ಸಮಯದಲ್ಲಿ. 2. ಆಯುರ್ವೇದಿಕ ಉಪಯೋಗ. Brahma Kamala ದ ಎಲೆಗಳು ಮತ್ತು ಬೇರುಗಳನ್ನು ಆಯುರ್ವೇದದಲ್ಲಿ ಔಷಧಿಯಾಗಿ ಬಳಸಲಾಗುತ್ತದೆ. ಶೀತಜ್ವರ, ತಲೆನೋವು, ವಾತದೋಷ ಮತ್ತು ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಉಪಯೋಗಿಸಲಾಗುತ್ತದೆ. ಕೆಲವೊಂದು ಸಂಶೋಧನೆಗಳು ಇದರ ಆಂಟಿ-ಇನ್ಫ್ಲಮೇಟರಿ ಗುಣಗಳನ್ನು ತೋರಿಸಿವೆ. 3. ಆಧ್ಯಾತ್ಮಿಕ ಮಹತ್ವ. ಈ ಹೂವು ರಾತ್ರಿ ಸಮಯ, ಸಾಯಂಕಾಲ ಅಥವಾ ರಾತ್ರಿ ಆತ್ಮಸಾಕ್ಷಾತ್ಕಾರ ಮತ್ತು ಧ್ಯಾನಕ್ಕೆ ಅತ್ಯಂತ ಸೂಕ್ತ ಸಮಯವೆಂದು ತಿಳಿಯಲಾಗುತ್ತದೆ. Brahma Kamala ಅರಳುವುದು ಒಂದು ಅಪರೂಪದ ಘಟನೆ, ಆದ್ದರಿಂದ ಅದು ಹೊಸ ಆರಂಭ, ಶ್ರೇಷ್ಠ ಚಿಂತನೆಗಳು ಮತ್ತು ಶುದ್ಧೀಕರಣದ ಸಂಕೇತವಾಗಿರುತ್ತದೆ. 4. ಉದ್ಯಾನೋಪಯೋಗ. ತೋಟಗಳಲ್ಲಿ ಅಲಂಕರಣ ಗಿಡವಾಗಿ ಇದನ್ನು ಬೆಳೆಸಲಾಗುತ್ತದೆ. ಇದು ವಿಶೇಷ ಆಕರ್ಷಣೆಯ ಕೇಂದ್ರವಾಗಿರುತ್ತದೆ. Brahma Kamala ಭಾರತೀಯ ಪೌರಾಣಿಕತೆ ಮತ್ತು ಆಯುರ್ವೇದದಲ್ಲಿ ಅತ್ಯಂತ ಮಹತ್ವದ ಗಿಡಗಳಲ್ಲಿ ಒಂದಾಗಿದೆ. ಈ ಅಪರೂಪವಾದ ಹೂವು ಹಿಮಾಲಯದ ಪ್ರದೇಶದಲ್ಲಿ ಕಂಡುಬರುತ್ತದೆ ಮತ್ತು ದೇವತೆಗಳ ಆರಾಧನೆಗೆ ಬಳಸಲಾಗುತ್ತದೆ. ಈ ವಿಡಿಯೋದಲ್ಲಿ ನೀವು ತಿಳಿಯಬಲ್ಲಿರಿ Brahma Kamala ದ ಧಾರ್ಮಿಕ ಮಹತ್ವ, ಆಯುರ್ವೇದದಲ್ಲಿ ಇದರ ಉಪಯೋಗಗಳು, ಆಧ್ಯಾತ್ಮಿಕ ಶಕ್ತಿಗಳು ಮತ್ತು ಧ್ಯಾನಕ್ಕೆ ಸದುಪಯೋಗ, ತೋಟದ ಅಲಂಕಾರದಲ್ಲಿ ಇದರ ಪ್ರಭಾವ. Brahma Kamala ದ ಹೂ ಅಪರೂಪ ಮತ್ತು ಪವಿತ್ರವಾದ ಕ್ಷಣ. ಈ ವಿಡಿಯೋ ನೋಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನಷ್ಟು ಆಸಕ್ತಿಯ ಮಾಹಿತಿಗೆ ಅಥವಾ ಬೆಳೆಸುವ ವಿಧಾನಗಳಿಗೆ ಬೇಕಾದರೆ ಕೇಳಿ ಮಾಹಿತಿ ನೀಡುತ್ತೇನೆ. ಎಲ್ಲಾ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.